ಮಗ ಮಗ ಲ.
ಓಹೋ, ಏನ್ಲೇ ಏನು?
ಹಳಿಮಯ್ಯ, ಚೆನ್ನಾಗಿದ್ಯಪ್ಪ?
ಹಾಂ, ಚೆನ್ನಾಗಿವ್ನಿ.
ಅಲ್ಲ ಕಣ್ರಿ, ಎಲ್ಲಿ ಹೊಂಟೋಗಿದ್ರಿ?
ನಾನೆಲ್ಲಾರು ಹೋಯ್ತೀನಿ, ನಿನ್ಗೇನು ಕೆಲಸ ಇಲ್ಲಿ? ಇಲ್ಲಾಕೆ ಬಂದಿದ್ದಿ?
ಆ, ನನಗೇನು ಕೆಲಸ? ನನ್ನ ಮನೆಗೆ ನಾನು ಬರೋಕೆ ಯಾರು ಹೇಳ್ಬೇಕು?
ಹಾಂ, ನಿನ್ನ ಮನೆ ಎಂತ ನಿನ್ನ ಮನೆ ನಡೀತಾರು ನೋಡು. ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ. ಸುಬ್ಬಿಗೂ ನನಗೂ ಮದುವೆ ಆಗದೆ. ನನ್ನ ಕಿರಿ ಎರ್ತಿ ಕೊಟ್ಟು ನಾನು ಬಾಳೋದು, ನಿನ್ ಕೊಟ್ಟು ಬಾಳಕ್ಕಿಲ್ಲ.
ಆ, ಏನ ಮದುವೆ ಆಯ್ತು?
ಹ್ಞೂ, ಮದುವೆ ಆಯಿತು.
ಆ, ಅಲ್ಲಕನ್ ಮರಯ್ಯ, ನಿನ್ನ ಮೇಲೆ ನನ್ನ ಪ್ರಾಣನೇ ಇಟ್ಕೊಂಡಿವ್ನಿ. ಹ್ಞೂ, ನೀನೇನು ಹಿಂಗಂತೀಯ ನೀನು?
ಓಹೋ, ಪ್ರಾಣ ಇಟ್ಕೊಂಡು ಮದುವೆ ಮಾರನಾಗೆ ಓಡೋಗಿದ ನನ್ನ ಮೇಲೆ ಪ್ರಾಣ ಇಟ್ಕೊಂಡಿರೋದಕ್ಕೆ.
ಅಯ್ಯೋ ಏನೋ ಚಿಕ್ಕ ವಯಸ್ಸು ದುಡುಕ್ಬಿಟ್ಟೆ. ಆಮೇಲೆ ತಿಳುವಳಿಕೆ ಬಂದ್ಮೇಲೆ ನಾನು ಇಲ್ಲಿಗೆ ಬಂದೆ, ನಿನ್ನ ಜೊತೆ ಇದ್ದಿದ್ದಿಲ್ವ ನಾನು? ಹಾಂ, ಅದನ್ನೇ ನೀನು ಕಟ್ಕೊಂಡು ಮನ್ಸು ಮಾಡಿಕೊಂಡು ಈ ವಯಸ್ಸಲ್ಲಿ ನನ್ನ ಮದುವೆ ಆಗ್ಬಿಟ್ರು ಚಂದ ಮರೆ ನೀನು. ಸುಮ್ಮನೆ ಮಗ, ನನ್ನ ಅಳಿಮೈ ಅಂತದಲ್ಲ ಕತೆ. ಸುಮ್ಮನೆ ಯಾಕೆ ನನ್ನ ಅಳಿಮೈನ ಮೇಲೆ ಇಲ್ದೋದೆಲ್ಲ ಮಾತಾಡಿಯ ನೀನು?
ಓಹೋ, ಏನವ ಏನು ಅಳಿಮೈನ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಕುಂತದಲ್ಲ.
ಹಂಗಲ್ಲ ಕನ್ನಡಿ ದೇವ್ರು, ನಾನು ಯಾವಾಗಪ್ಪ ನಿನ್ನ ನಿಷ್ಠುರ ಮಾಡ್ಕೊಂಡೆ? ಈ ಮುಂಡೆಗೆ ಹೇಳ್ದೆ, ಚಿಂದಂತ ಗಂಡ ಸಿಕ್ಕವನೇ, ನೀನು ಇಂಥ ಕೆಲಸ ಮಾಡಬೇಡ್ದು ಅಂದ್ಬಿಟ್ಟು ತಿಳುವಳಿಕೆ ಹೇಳ್ಬಿಟ್ಟು ನಿನ್ನ ಜೊತೆ ಇರ್ಸ್ನಿಲ್ವ ನನ್ನ ಕಂದ? ಯಾಕಪ್ಪ ಯಾಕೆ ನನ್ನ ದೂರಿಯೇ ನೀನು ಒಂದೇವಾಗಿ? ನಾನು ಯಾವತ್ತಾರೆಯ ನಿನ್ಗೆ ಒಂದು ಮಾತು ಏನಾರು ಹೊಂದಿದನಾ?
ಅದು ಯಾವ ಮಟ್ಟಿಗೆ ನಾಟಕ ಆಡಿಯೋ, ಇಂಥ ನಾಟಕ ಆಡೋರು ಹೊಟ್ಟೆ ಹುಟ್ಟಿರೋದಕ್ಕೆ ಇವಳು ಹಿಂಗೆ ಆಡೋದು ನಿನ್ನಗೆ ಮಾನ ಮರೋದಿಲ್ಲಮ್ಮ ನಿನಗೆ.
ಹಂಗನ್ಬೇಡ ಕಣಪ್ಪ, ಹಂಗನ್ಬೇಡ. ನಿಂದ ಅಮ್ಮ ಹಂಗನ್ನಕ್ ಹೋಗ್ಬೇಡ ನೀನು. ನಾವು ಎಲ್ಲಿ ಹೋಗವ?
ಒಳ್ಳೆ ಮಾತಲ್ಲಿ ಹೇಳ್ತೀರಿ ಇಲ್ಲೇ ಒಲೆ ಹಸೆ ಮನೇಲಿ ಬಾಣ್ತಿ ಹೆಂಗೆ ಹೋಗಕ್ಕೆ ಮನ್ಸ್ಬತ್ತು ನಿನಗೆ? ಯಾಕೆ ಅಂತ ತುತ್ಕಟ್ಟೆ ಏನಿತ್ತು ಈಗಲೇ ಹೋಗ್ಬೇಕು ಅಂತ? ಹಾಂ, ಹಬ್ಬಕ್ಕೂ ಹೇಳೋದಿದ್ರೆ ಹಬ್ಬ ದಿವಸ ಹೋಗ್ಬೇಕಾಗಿತ್ತು ನೀನು, ಇವತ್ತೇ ಹೋಗೋದು ಏನಿತ್ತು? ಯಾಕೆ ಹೋಗಿದೆ ನೀನು? ಹೋಗ್ಬಿಟ್ಟು ಹೆಣ್ಣ ಏನು ಮಾಡ್ಬೇಕು ಅನ್ಕೊಂಡಿದ್ದೆ ನೀನು? ಹಾಂ,
ಅಯ್ಯೋ ಮರೆಯ, ನನ್ನ ತಮ್ಮನಿಗೆ ನಾಯಿ ಕಚ್ಬಿಟ್ಟು ಹುಷಾರ್ ತಪ್ಪುಟ್ಟನೆ ಕಣ್ ಮರೆಯೋ. ಯಾರು ಹಂಗಂದ್ರ? ಹಂಗಂದಿದ್ಕೆ ನನಗೆ ಯಾಕೋ ಜೀವ ತಡಿನಿಲ್ಲ. ಅಯ್ಯೋ, ಜೊತೆಲಿ ರಕ್ತ ಹಂಚ್ಕೊಂಡು ಹುಟ್ಟನು ನನ್ನ ತಮ್ಮ, ನೋಡ್ಬೇಡ್ದ ಅನ್ಕೊಂಡು ಹೋದೆ ಕಣಪ್ಪ. ನೋಡ್ಕೊಂಡು ನನಗೆ ಇತ್ತಾಗೆ ದಿಗುಲು, ಇತ್ತಾಗೆ ಜೀವ ಎಳ್ದ್ಬಿಡ್ತು. ಅಯ್ಯೋ, ನನ್ನ ಶ್ವಾಸ ಏನು ಮಾಡ್ಕೊಂಡಿದ್ದಾಳೋ ಎಂತೋ ಅನ್ಕೊಂಡು ಒಂದು ತುತ್ತ ಉಣ್ಣಿಲ್ಲ ಇಟ್ಟ ನಾನು. ಅವತ್ತಿಂದನೂ ಊಟನೇ ಉಣ್ಣಕ್ಕಾಗಿಲ್ಲ. ಅತ್ತಾಗಿ ಅವನು ಬಿಟ್ಬಿಟ್ಟು ಬರಂಗಿಲ್ಲ. ಇತ್ತಾಗಿ ಇವಳನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ನೀರಲ್ಲೆಲ್ಲ ಕಣ್ಣೀರಲ್ಲೇ ಮಕ ತೊಳ್ಕೊಬಿಟ್ಟೆ ನಾನು, ಗೊತ್ತಾ? ಹಂಗೆ ನನ್ನ ಕಷ್ಟ ನನಗೆ ಗೊತ್ತಿತ್ತು. ನೀನೇನೋ ಮಾತಾಡ್ತೀಯೇ, ನನಗೆ ನೋವಿಲ್ವಪ್ಪ? ನನಗೆ ನೋವಿಲ್ವಾ? ನನ್ನ ಸೊಸೆ ಇರೋದು ನನಗೆ ಆಸೆ ಇರಕ್ಕಿಲ್ವಾ?
ಏನು ಹೊಸ ನಾಟಕ ತೆಗ್ದಿದೆಯಲ್ಲ? ತಮ್ಮನು ತಮ್ಮನಿರ್ತೀರಿ ಉಗ್ದಿ ಉಪ್ಪಾಕ್ಬಿಟ್ಟು ಕಳ್ಸಿದ್ರ ಮಾನ ಮರೋದಿಲ್ಲ ಬಿಡ್ಯವ, ಮುಂದಾಗೆ ಯಾಕೆ ಬಂದಿದ್ರಿ ಅಂದ್ಬಿಟ್ಟು ಸರಿ ನಿಮ್ಮ ಅವ್ವನ ಅಲ್ಲೇ ಬಿಟ್ಬಿಟ್ಟು ಬರ್ಬೇಕು ತಾನೆ, ಅವಳನ್ನೇ ಕಟ್ಕೊಂಡ್ ಬಂದಿದ್ದು ಜೊತೆಲಿ ಬಾಲಗುಂಚಿಯ.
ಅಳಿ ದೇವರು, ನನಗೆ ಕಣ್ಣಲ್ಲಿ ಕಟ್ತಂಗೆ ಇದ್ದೆ ಕಣಪ್ಪ ನೀನು, ಕಣ್ಣಲ್ಲಿ ಕಟ್ತಂಗೆ ಇದ್ದೆ. ನೇ, ನನ್ನ ಅಳಿ ಮೈಯ ಬಂದದೆ ಕಣೆ, ಮನೆಗೆ ಬಂದದೆ, ನನಗೆ ಗೊತ್ತು, ನನ್ನ ಮನ್ಸು ಹೇಳ್ತಾದೆ. ನನ್ನ ಅಳಿ ಮೈ ಮನೆಗೆ ಬಂದದೆ ಮಗ, ನನ್ನೆ ಹೋಗಿ ನೋಡ್ಕೊ ಬರೋದ ಅಂದ್ಬಿಟ್ಟು ನನ್ನ ಮಗಳನ್ನ ಅದ್ರಸ್ಕೊಂಡು ಕರ್ಕೊ ಬಂದೆ ಕಣಪ್ಪ. ಅವಳು ಬರೋಕಿಲ್ಲ ಅಂತಿದ್ಲು, ನಾನೇ ಕರ್ಕೊ ಬಂದೆ ಹಿಂಸೆ ಮಾಡ್ಕೊಂಡು. ಅಯ್ಯೋ ಬಡೆ ಹೋಗದ ನನ್ನ ಅಳಿ ಮೈಯ ಪಾಪ ದೇವ್ರಂತವ್ರು, ಅವ್ರನ್ನ ನಾವು ನೋವು ಮಾಡಿದ್ರೆ ಭಗವಂತ ನಮ್ಮನ್ನ ಮೆಚ್ಚಕ್ಕಿಲ್ಲ. ಬಾಣೆ ಮಗ, ಮನೇಲಿ ಬಾಣ್ತಿ ಬೇರೆ. ನಾನು ಅವತ್ತೇ ಹೇಳ್ದೆ ಕಣಳಿ ಮಯ್ಯ ಇವಳಿಗೆ, ಬೇಡ ಕಣ ಗುರ್ಸಟ್ಟಿ ಹೋಗೋದು ಎಂತ ಓದಿ ಮನೇಲಿ ಎಸಿ ಬಿಸಿ ಬಾಣ್ತಿ ಬಿಟ್ಟುಟ್ಟು ಹೋದ್ರೆ ಆ ಭಗವಂತ ಮೆಚ್ಚನ, ಬೇಡ ಅಂತ ಅಷ್ಟು ಭಾಗ್ಯ ಅಂತ ಹೇಳಿದ್ರು. ನನ್ನ ಮಾತ ಕೇಳಲಿಲ್ಲ ಇವು ಗುರ್ಸಟ್ಟಿಯವಳು. ತಪ್ಪಿರೋದು ಅವಳಲ್ಲಿಯಪ್ಪ. ಸರಿಯಾ? ನಾನು ನೀನು ನಿಷ್ಠುರ ಮಾಡ್ಕೋಬೇಡ, ನಾನು ನಿಷ್ಠುರವಾಗಿ ಮಾತಾಡ್ನೂ ಬೇಡ ನೀನು. ನಾನು ಯಾವತ್ತೂ ನಿನಗೆ ಕೇಳಿ ಬಾಯಿಸ್ತೋಳಲ್ಲ. ಅವತ್ತೇ ನಾನು ಇವಳು ಮದುವೆ ಮಾರಾಗೆ ಕರ್ಕೊಂಡು ಓಡೋದಾಗ್ಲುವೆ ಬುದ್ಧಿ ಹೇಳಿ ನೇ ಚಿಂದಂತ ಅಳಿ ಮೈನ್ ಮದುವೆ ಮಾಡೀನಿ. ಅವ್ನು ಕೊಟ್ಟು ಬಾಳ್ಲೆ ನೀನು, ಅವ್ನು ಕೊಟ್ಟು ನೀನು ಬಾಳಿದ್ರೆ ನೀನು ನನ್ನ ಮಗಳು ಇಲ್ವಾ, ನೀನು ನನ್ನ ಮಗಳೇ ಅಲ್ಲ ಅಂತ ನಾನು ಹೇಳಿ ತಿದ್ದಿ ಬುದ್ಧಿ ಇದ್ದೆ ಎಲ್ಲ ತಿಳಿಸಿ ಅವಳಿಗೆ ಹೇಳಿ ಇವತ್ತು ನಿನ್ನ ಜೊತೆ ಬಾಟ ಮಾಡೋಕ್ಕೆ ನಾನು ಅವಳನ್ನ ಇದು ಮಾಡೀನಿ ಅಪ್ಪ. ಸುಮ್ಮನೆ ಇರ್ತೀವಿ ಸುಮ್ಕಿರು ನಾವು. ನಿನ್ ಬಿಟ್ಟು ಹೊಂಟದವ ನನ್ನ ಮಗಳು, ನಿನ್ ಬಿಟ್ಟುಟ್ಟಿದ್ದಾಳೆ, ಅವ್ನ ಗಳಿಗುರಾಕಿಲ್ಲ. ಹ್ಞೂ.
ಅಮ್ಮ ಒಳ್ಳೆ ಮಾತಾಡ್, ಬಾಯಿ ಮುಚ್ಕೊಂಡು ಆ ಮನೆ ಹಚ್ಕೋರು ಸರಿ. ನೀನು ಜಾಸ್ತಿ ಮಾತು ಕಿತ್ತಾಡಿದ್ರೆ ನಿಮ್ಮ ಉದಿರ್ನ ಬಡಿಯ ನಿನ್ನ ಬಿಟ್ಟು ಕಳ್ಸಿನಾಕ. ಏಯ್ ಒಳ್ಳೆ ಕಳಿ ಕರ್ಕೊಂಡೋಗ್ಲಿ ನಿಮ್ಮ ಅವನ.
ಎಲ್ಲಿ ಹೋಗವ ನಾವು? ನಾವ್ಯಾಕೆ ಹೋಗವ? ಓ ಸರಿ ಬಿಡು, ನಿನ್ ಕುಟೇನು ನನ್ನ ಮಗ ಹೇಳಿ ನಾನು ಹೋಯ್ತೀನಿ. ನೀನು ನಿನ್ ಕುಟೆ ನೀನು ತಂದಾಗ್ತಿದ್ದ ನನಗೆ. ಓ ನೋಡಿ ಎಷ್ಟು ಮಟ್ಟ ಕೇಳ್ತಾ ಇದೀಯ ಅಂತ.
ಏನು ಏನು ಅಂತ?
ಅಯ್ಯೋ ನೇ ಸುಮ್ಕಿದೆ, ಏನು ಮಾತಾಡ್ಬೇಡ. ನನ್ನ ಅಳಿಮೈನ್ಗೆ ದೇವ್ರಂತ ಅಳಿಮಯ್ಯ, ಅವ್ನಿಗೆ ಯಾಕೆ ಮಾತಾಡಿಯ ನೀನು? ತೊಡಗಲ್ಲಿ ಮುಡೆ, ನೀನು ಮಾಡಿರೋ ಕೆಲಸಕ್ಕೆ ಈಗ ನಾನು ಉಗಿಸ್ಕೋಬೇಕು ನೋಡ ನನ್ನ ಅಳಿಮೈನ್ ಕೈಲಿ. ಏ ಸುಮ್ಮನಿರವ, ಮಳ್ಳಿ ಹಂಗಾಡ್ಬೇಡ ನೀನು. ಅಲ್ಲ ಕಣವ, ನೀನೇ ತಾನೇ ಮದುವೆ ಆಗ್ಬಿಟ್ಟು ಓಡೋದ್ಮೇಲೆ ನಾನೇ ತಿರ್ಗಾ ಬರ್ತೀನಿ ಅಂದರೆ ಇಲ್ಲ ಇಲ್ಲ ಬರ್ಬೇಡ ನೀನು, ಅವ್ನು ಕುಟ್ಲೆ ಇರು ನೀನು, ಇವ್ನು ಸರಿಯಾಗಿ ನೋಡ್ಕೊಳಕಿಲ್ಲ ಇವನು ಅಂದ್ಬಿಟ್ಟು ಈಗ ನೀನು ಉಲ್ಟಾ ಪಲ್ಟಾ ಹೇಳ್ತಾ ಇದೀನಿ. ನೀನು ನ್ಯಾಯವೇ? ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನುವೇ. ನಾನೇ ಇವಾಗ ಹೇಳಕ್ ಬಂದಿದೆ ನಾನು ಅಳಿಮಯ್ಯ, ನಾನು ಅಳಿಮಯ್ಯ ಅಳಿಮೈನೆಯ ಬೇರೆ ಬೇರೆನೆಯ, ನೀನು ನನ್ನ ಅಳಿಮೈನ್ ಕೊಟ್ಟು ಬಾಟ ಮಾಡು ಅಂತ ನಾನು ಹೇಳಿದ್ದು. ಹೇಳಕ್ ಬಂದ್ಬಿಟ್ಟಿದ್ಲು, ಅವ್ನು ಕೊಟ್ಟಿರ್ನೇ ಬೇಡ ನೀನು, ಬಾಟ ಮಾಡಬೇಡ ಅಂತ ತಾನು ಹೇಳಿದ್ ನೀನು. ಅವನೇನು ತಂದು ಹಾಕಕ್ ಬಂದ ನಿನಗೆ, ಹೋಗು ಅವ್ನು ಕೊಟ್ಟು ಓಡೋಗು ಅಂತ ಹೇಳ್ಕೊಟ್ಟಳು ನೀನೇ ತಾನೇ. ಹೇಳ್ಕೊಟ್ಟು ನಾಟಕ ಆಡ್ತಾ ಇದ್ದಿ. ನಾನು ನನ್ನ ಗಂಡನ ಅದು ಹೆಂಗಪ್ಪ ಕೈ ತಾಲಿ ಕಟ್ಟು ಗಂಡ ಬಿಟ್ಟು ಬರ್ಬೇಕು ಅಂದ್ಬಿಟ್ಟು ತಿರ್ಗಾ ವಾಪಸ್ ಬಂದಿತ್ತಾನೆ. ಅದಕ್ಕೆ ಇಲ್ದೋದೆಲ್ಲ ಮಾತಾಡಿ ನೀನು, ಬರೀ ತೊಟ್ಕಲು ನೀನು ಮಾತಾಡೋದೆಲ್ಲವ. ಓಣೆನೆ ಓಣೆ ತೊಡಗಲಿ, ನಿನ್ಗೆ ಹೇಳ್ತೀನಿ ನನಗೆ ಬುದ್ಧಿಲ್ಲ ಕತೆ. ಏನು ಏನು ಹೇಳೋದು ನೀನು?
ಏನು ನಿಮ್ದಿಲ್ಲಿ?
ಅಲ್ಲಕನ್ರಿ, ಇವಳು ಮಾತು ನಂಬೇಡಿ ನಮ್ಮ ಅವ್ನ ಮತ್ತೆ.
ನೋಡು, ನಿನ್ನ ಮಾತು ನಂಬಕ್ಕಿಲ್ಲ, ಅವಳ ಮಾತು ನಂಬಕ್ಕಿಲ್ಲ, ಸರಿಯಾ? ನಾನು ಸೊಸೆ ಬಾಂತಿಯ ಬಿಟ್ಟು ಹೋದವಳು ನೀನು. ನೀನು ಯಾವ ಮನ್ಸ ನೀನು? ಎಣ್ಣೆ ಇರಬೇಕು ಗಣ್ಣೆ ಇರಬೇಕು ಅಂದರೆ ಅವಳು ಆಟಕ್ಕೆ ಬರ್ದಾಕದ ಹಾಕಳಕತ್ತದ್ಲೇ ಹೇಳ್ತೀಯಲ್ಲ ನೀನು. ಓ ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡು ನೀನು, ಹೆಂಗೆ ಕಲ್ತಿದ್ದಿ ಬುದ್ಧಿ ಅಂತ ಬುದ್ಧಿ ಕಲ್ತಿದ್ದಿ ನೀನು. ನೀನುವೇ ಹೆಂಗೆ ಬಿಟ್ಟು ಹೋದೆ ನೀನು?
ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಪ್ಪ, ತಪ್ಪಾಯ್ತು ಅಂತ ನಾನು ಹೇಳ್ತಾ ಇಲ್ವಾ ಹೇಳು. ಮಯ್ಯ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದಪ್ಪ, ಏನೋ ಮುಡೋದಕ್ಕೆ ತಿಳುವಳಿಕೆ ಐತಿತ್ತಿಲ್ಲ.
ಅವೆಲ್ಲ ಬೇಡ, ನಡೀತೇರಿ ಮನೆ ಆಚೆಗೆ. ಅವೆಲ್ಲ ನಾಟಕಗಳೆಲ್ಲ ಬೇಡ ನಿಮ್ಮದು. ಯಾವ ಥರಗಳೆಲ್ಲ ಇಲ್ಲಿ ಯಾರು ನೋಡೋಕೆ ಯಾರು ನಿಂತಿದ್ದಾರೆ ನಿಮ್ಮ ಯಾವ ಥರಗಳೆಲ್ಲನೇ?
ಅಯ್ಯ ಶಿವನೇ, ಸುಮ್ಕಿರಪ್ಪ. ಅದಕ್ಕಪ್ಪ ಅದಕ್ಕೆ ಅಂಗಡಿಯ ನೀನು ನಿನ್ ಕುಟ್ಟೇನ್ ಮಾತು. ನನ್ನ ಮಗನ್ ಕರೀತೀನಿ, ನನ್ನ ಮಗನ್ ಕೇಳ್ತೀನಿ. ನನ್ನ ಮಗ ಬೇಡ ಅಂದ್ಬಿಟ್ಟನ.
ಕಾರಿ ಕಾರಿ ಮುಗಿತನಕ ಯಾಕೆ ಉಗಿಸ್ಕೊಳ್ವೆ.
ಮಗ ಚೆನ್ನಾಗಿದ್ಯಪ್ಪ?
ಹ್ಞೂ ಚೆನ್ನಾಗಿನಿ ಕಣವ. ಏಕೆ ನೀನು ಬಿಟ್ಟು ಹೊಂಟೋತರ ಅದಕ್ಕೆ ಚೆನ್ನಾಗಿರಕ್ಕಿಲ್ಲ ಅನ್ಕೊಂಬಿಟ್ಟಿದ್ದ?
ಅದಕ್ಲ ಮಗ, ಅದಕ್ಕೆ ಹಿಂಗೆ ಅದೇ ಒದ್ದಂಗೆ ಮಾತಾಡಿಯ ನೀನು?
ನಾನು ಹಿಂಗೆ ಮಾತಾಡೋದು ನಾನು. ಅಲ್ಲ, ನಾನು ಇರ್ತಿ ಬಾಂತಿ ಅವ ಇರವ ಇರವಂತ ಎಷ್ಟು ಆಗಿದ್ರು ಬರ್ದಾನೆ, ಈಗ ಯಾಕೆ ಬಂದಿದ್ದೀರಿ ಅವನು ಮಗಳೇ?
ಅಲ್ಲಕಲ್ಲ, ಏನ್ಲ ಹಿಂಗೆ ಮಾತಾಡ್ತಾ ಇದೀ ನೀನು? ಆ ತಿಕ್ಕ ಮಕ ತೊಳ್ದಿ ಸಾಕಿ ಸಲ್ವಿ ಇಷ್ಟ ಅಪ್ಪ ಮಾಡಿರೋರ್ನ ಹಿಂಗೆ ನಿಂತ್ಕೊಂಡು ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು, ಸರಿ ನಿನ್ ಬುದ್ಧಿ ಕಲ್ತಿರೋದು?
ಏನು ಏನು ಬುದ್ಧಿ ಕಲ್ತಿರೋದು? ನೀನು ಕಲ್ತಿರೋ ಬುದ್ಧಿ ಚೆನ್ನವ. ಹೆಂಗೆ ಬಿಟ್ಟೋದೆ ನೀನು ಬಾಂತಿಯ? ಹೆಂಗ ಬಿಟ್ಟೋದೆ ನೀನು? ತಿರ್ಗಾ ಮಾತಾಡ್ತಿಲ್ಲ ನಿನ್ನ ಮಾತಾ.
ಅಲ್ಲಕಲ್ಲ, ಇದೊಳೆ ಸರಿ ಬಿಡು, ನಿಂದೊಳೆ ಚೆನ್ನಾಗಿ ಮಾತಾಡೋದು ಕಲ್ತಿದೀಯೇ. ಓ ಮಾವಂಗೂ ಸರಿ ತಿತ್ತಿಲ್ಲ ಕಲ, ಮಾವಂಗೂ ಹೋಗ ಬರೋ ಜೀವಾಗಿತ್ತು, ಹೋಗಿ ನೋಡ್ಬಾರ್ದಾಗಿತ್ತ.
ಓಹೋ, ಹೊಂಟೋದ್ನಾ? ಕಳ್ಸುಟ್ ಬಂದ ನಿಮ್ಮ ತಮ್ಮನ?
ಮಗ ನಿಂಗೆ ಮಾತಾಡಕ್ ಬರೀಕಿಲ್ಲ ನಿನ್ಗೆ. ಲೋ ಮಗ, ಮಾವಂಗೂ ಸರಿ ತಿತ್ತಿಲ್ಲ ಕಣಪ್ಪ, ಅದಕ್ಕೆ ಹೋಗಿ ನೋಡಕ್ಕೆ ಅಂತ ಹೋಗಿದ್ದು.
ಇವೆಲ್ಲ ನಾಟಕಗಳು ಬೇಡ, ಹೋಗಿ ಹೋಗಿದ್ರೆ ತಾನೇ, ಹೋಗಿ ಇರಬೇಡಿ ನೀವು ಇಲ್ಲಿ.
ಅಲ್ಲಕಲ್ಲ, ನೀನ್ ಹೆಡ್ತಿಗೆ ಯಾರು ಮಾಡಿಕರು ಬಾಂತಿಗೆ ಬಾಂತನ ಮಾಡೋದಂತ ಬಂದ್ರೆ ಹಿಂಗೆ ಮಾತಾಡ್ತೀಯಲ್ಲ ನೀನು?
ಯಾಕೆ ನಮ್ಮ ಅವ್ವ ಇಲ್ವಾ? ನಮ್ಮ ಚಿಕ್ಕವ ಮಾಡ್ತಾಳೆ.
ನಿಮ್ ಚಿಕ್ಕವ್ವ ಇದ್ದಾಳು ಯಾರ್ಲ?
ಇನ್ಯಾರು? ಏಯ್ ಸುಬ್ಬಿಯ ಮದುವೆ ಆಗಿನಿ ಕಲೆ.
ಆ ಸುಬ್ಬೆ ಮದ್ವೆ ಆಗಿದೆ?
ಹ್ಞೂ ಆಗಿವ್ನಿ, ಆಗ್ತಾನೆ ಕರ್ಕೊಂಡು ಹೋಗಿದ್ದು. ಇನ್ನೊಂದು ಸುಮ್ಮನೆ ಇರಕ.
ಅಯ್ಯೋ, ನಿನ್ ಬಾಯಲ್ಲಿ ಮುಣ್ಣಾಕ ನೀನು ಬರ್ಬಾರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ ನೀನು ತಿಥಿ ಮಾಡ.
ಹ್ಞೂ ನೋಡಿ ಹಂಗಂತ ನೋಡವ, ನನ್ನ ಬಾಳಿಗೆ ಬೆಂಕಿ ಇಟ್ಬಿಟ್ನಲ್ಲ ಇವನು. ಅಲ್ಲ ಕಣಪ್ಪ, ನೀನು ಈ ಕೆಲಸ ಮಾಡ್ದಲ್ಲ ಸರಿಯಾ ನೀನು? ಈ ವಯಸ್ಸಲ್ಲಿ ಇವೆಲ್ಲ ಬೇಕಾಗಿತ್ತ ನಿನಗೆ? ನನಗೆ ನನ್ನ ಮಗಳಿಗಿಂತ ಇರ್ತಿ ಬೇಕಾಗಿತ್ತ ನಿನಗೆ? ಚಂದ ನಿಂಗೆ ಬುದ್ಧಿ ಕಲ್ತಿದ್ಯಲ್ಲ.
ಮೊದಲು ನಿನ್ನ ಮಗಳನ್ನ ಯಾವ ಬುದ್ಧಿ ಕಲ್ಸವ, ಆಮೇಲೆ ನಾನು ಕೇಳುವೆ ಬಂದವಳು ಇಲ್ಲಿ ಹೇಳಕ್ಕೆ.
ನೋಡು ನೋಡಿ ಎಷ್ಟು ಮಟ್ಟಿಗೆ ಮಾತಾಡೋಣ ಅಂತ ಮದುವೆ ಆಗಿದ್ದಾನಂತೆ ಮದುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.